ये जो चुनाव हो रहा है, नरेंद्र मोदी जी मैच फिक्सिंग करने की कोशिश कर रहे हैं। बैंक अकाउंट बंद कर दिए गए हैं, पैसे देकर सरकारों को गिराया जाता है, नेताओं को जेल में डाला जाता है। केजरीवाल जी को, सोरेन जी को।
ಭಾನುವಾರ ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ನಡೆದ ಇಂಡಿಯಾ ಒಕ್ಕೂಟದ ವಿರೋಧ ಪಕ್ಷಗಳ ಬೃಹತ್ ರ್ಯಾಲಿ ಮತ್ತದರ ಮೂಲಕ ವ್ಯಕ್ತವಾದ ವಿಚಾರಗಳು ಈ ದೇಶದಲ್ಲಿನ ವಾಸ್ತವದ ಬಗ್ಗೆ ಮತದಾರರಲ್ಲಿ ಒಂದು ಎಚ್ಚರವನ್ನು ಮೂಡಿಸುವ ಹಾದಿಯಲ್ಲಿದ್ದವು ಎಂಬುದು ಸ್ಪಷ್ಟ. ವಿಪಕ್ಷಗಳನ್ನು ಒಡೆಯಲು, ಅವುಗಳ ನಾಯಕರಿಗೇ ಭಯ ಕಾಡುವಂತೆ ಮಾಡಲು ಮೋದಿ ಸರ್ಕಾರ ಪ್ರಯತ್ನಿಸಿದಷ್ಟು ವಿಪಕ್ಷಗಳು ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಒಗ್ಗಟ್ಟಾಗ್ತಾ ಇವೆ, ಇನ್ನಷ್ಟು ಧೈರ್ಯದಿಂದ ಸರ್ಕಾರವನ್ನು ಪ್ರಶ್ನಿಸ್ತಾ ಇವೆ ಎಂಬುದು ರವಿವಾರ ಸಾಬೀತಾಯಿತು. ಕಾಂಗ್ರೆಸ್, ಆಮ್ ಆದ್ಮಿ ಪಕ್ಷ, ತೃಣಮೂಲ ಕಾಂಗ್ರೆಸ್, ಉದ್ಧವ್ ಠಾಕ್ರೆ ಬಣದ ಶಿವಸೇನೆ, ಸಿಪಿಐ, ಸಿಪಿಎಂ, ಜಾರ್ಖಂಡ್ ಮುಕ್ತಿ ಮೋರ್ಚಾ, ಶರದ್ ಪವಾರ್ ಅವರ ಎನ್ಸಿಪಿ, ನ್ಯಾಷನಲ್ ಕಾನ್ಫರೆನ್ಸ್, ಪಿಡಿಪಿ ಮುಂತಾದ ಪಕ್ಷಗಳು ಒಗ್ಗಟ್ಟಿನ ದನಿಯಲ್ಲಿ ಮೋದಿ ಸರ್ಕಾರದ ವಿರುದ್ಧ ಬಹಳ ಪ್ರಖರ ಪ್ರಶ್ನೆಗಳನ್ನು ಎತ್ತಿದವು. ರವಿವಾರದ ಈ ಮಹಾಸಮಾವೇಶ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಎಂಬುದನ್ನು ಬಹಳ ವಿಸ್ತಾರವಾಗಿ, ಅಷ್ಟೇ ಸಶಕ್ತವಾಗಿ ದೇಶದ ಜನತೆಯ ಮುಂದಿಟ್ಟಿತು. ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಲು ಜನರು ಬಹುದೊಡ್ಡ ಸಂಖ್ಯೆಯಲ್ಲಿ ಮತದಾನದಲ್ಲಿ ಪಾಲ್ಗೊಳ್ಳಬೇಕಿದೆ. ಇಲ್ಲದೆ ಹೋದರೆ ಆಳುವ ಪಕ್ಷ ತನ್ನದೇ ಆಟವಾಡಿ ದೇಶದ ಪ್ರಜಾಸತ್ತೆಯನ್ನೇ ಮುಗಿಸುವುದಕ್ಕೆ ಮುಂದಾಗಲಿದೆ ಎಂಬುದು ವಿಪಕ್ಷ ನಾಯಕರ ಪ್ರತಿಪಾದನೆಯಾಗಿತ್ತು. ಈ ಸಮಾವೇಶದ ಮೂಲಕ ದೇಶದ ಜನರಿಗೆ ಬಹಳ ದೊಡ್ಡ ಸತ್ಯವೊಂದು ಅತ್ಯಂತ ಪರಿಣಾಮಕಾರಿಯಾಗಿ ತಲುಪಿದೆ ಎಂದು ಭಾವಿಸಬಹುದಾ? ಒಂದೆಡೆ ಇಡಿ ತನಿಖೆಗೆ ಒಳಗಾಗಿದ್ದ ನಾಯಕರು ಬಿಜೆಪಿ ಸೇರಿದ ಕೂಡಲೇ ಶುದ್ಧರಾಗಿ ತನಿಖೆಯಿಂದ ಮುಕ್ತರಾಗ್ತಾ ಇರುವಾಗ, ಇನ್ನೊಂದೆಡೆ ಅದೇ ಇಡಿ ವಿಪಕ್ಷದ ಮುಖ್ಯಮಂತ್ರಿಗಳನ್ನು ಬಂಧಿಸಿ ಜೈಲಿಗೆ ಕಳಿಸ್ತಾ ಇದೆ. ಇಂಥ ಹೊತ್ತಲ್ಲಿ ವಿಪಕ್ಷಗಳು ಎತ್ತಿರುವ ಪ್ರಶ್ನೆಗಳು ಮೋದಿ ಸರ್ಕಾರ ನಿಜವಾಗಿಯೂ ಎಂಥ ಅಪಾಯಕಾರಿ ಆಟದಲ್ಲಿ ತೊಡಗಿದೆ ಎಂಬುದನ್ನು ಜನರಿಗೆ ತಲುಪಿಸುವಲ್ಲಿ ಗೆದ್ದಿವೆಯೇ? ತನಿಖಾ ಏಜೆನ್ಸಿಗಳ ಮೂಲಕ ನಡೆದಿರುವ ಭಯೋತ್ಪಾದನೆಯ ಬಗ್ಗೆ ವಿಪಕ್ಷಗಳ ಎಲ್ಲ ನಾಯಕರು ಮುಕ್ತವಾಗಿ ಮಾತನಾಡಿರುವ ಈ ಸಮಾವೇಶ ದೇಶ ಮಹಾ ಚುನಾವಣೆಯ ಹೊಸ್ತಿಲಲ್ಲಿ ನಿಂತಿರುವ ಈ ಹೊತ್ತಿನಲ್ಲಿ ಎಷ್ಟು ದೊಡ್ಡ ಮತ್ತು ಮಹತ್ವದ ವಿದ್ಯಮಾನವಾಗಲಿದೆ. ಸಂವಿಧಾನ ಉಳಿಸಿ ಮತ ನೀಡುವಂತೆ ಎಲ್ಲ ಮುಖಂಡರು ಜನತೆಗೆ ಮನವಿ ಮಾಡಿರುವುದು ಮತ್ತು ಸಮಾವೇಶ ದೊಡ್ಡ ಜನಸ್ತೋಮಕ್ಕೆ ಸಾಕ್ಷಿಯಾದದ್ದು, ತನ್ನ ವಿಚಾರಗಳನ್ನು ಅದು ಅತ್ಯಂತ ಸ್ಪಷ್ಟ ಮತ್ತು ಒಗ್ಗಟ್ಟಿನ ದನಿಯಲ್ಲಿ ವ್ಯಕ್ತಪಡಿಸಿದ್ದು ಈ ದೇಶದ ರಾಜಕೀಯದಲ್ಲಿ ಹೊಸ ಬದಲಾವಣೆಗೆ ನಾಂದಿ ಹಾಡಬಲ್ಲದೆ. ಹಾಗೆ ನೋಡಿದರೆ ಸರ್ಕಾರದ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ, ಅದರ ಒಟ್ಟು ಪ್ರಜಾಸತ್ತಾತ್ಮಕ ವಿರೋಧಿ ನಡೆಯ ವಿರುದ್ಧ ಇಂತಹದ್ದೊಂದು ಪ್ರಖರ ಪ್ರತಿದಾಳಿ ದೇಶದ ಇತ್ತೀಚಿನ ರಾಜಕಾರಣದಲ್ಲಿ ಆಗಿದ್ದ ಉದಾಹರಣೆಯೇ ಇಲ್ಲ. ಅದು ಭಾನುವಾರ ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ಆಯಿತು. ಎಲ್ಲ ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾ ವಿಪಕ್ಷಗಳನ್ನು ಚುನಾವಣೆಗೆ ಮೊದಲೇ ಅಸಹಾಯಕವಾಗಿಸಲು ಕೇಂದ್ರ ಏಜೆನ್ಸಿಗಳನ್ನು ಬಳಸ್ತಾ ಇರುವ ಕೇಂದ್ರದ ಮೋದಿ ಸರ್ಕಾರ ಮುಂಬರುವ ಚುನಾವಣೆ ಒಂದು ವಂಚಕ ಚುನಾವಣೆಯಾಗಲು ಕಾರಣವಾಗಲಿದೆಯೇ? ಇಂತಹದ್ದೊಂದು ಪ್ರಶ್ನೆಯನ್ನ ರಾಮ್ಲೀಲಾ ಮೈದಾನದಲ್ಲಿ ನಡೆದ ಇಂಡಿಯಾ ವಿಪಕ್ಷ ಒಕ್ಕೂಟದ ಲೋಕತಂತ್ರ ಬಚಾವೋ ಮಹಾಸಮಾವೇಶದಲ್ಲಿ ಪ್ರತಿಪಕ್ಷ ನಾಯಕರು ಎತ್ತಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡುವ ಯತ್ನ ಮೋದಿಯಿಂದ ನಡೆದಿದೆ ಎಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನೇರವಾಗಿ ಆರೋಪಿಸಿದ್ದಾರೆ.
मैच फिक्सिंग शब्द सुना है आपने? एम्पायर पर दबाव डालकर, प्लेयर को खरीदकर, कैप्टन को डराकर मैच जीता जाता है। क्रिकेट में उसको मैच फिक्सिंग कहा जाता है। हमारे सामने लोकसभा का चुनाव है, अंपायर किसने चुने? नरेंद्र मोदी ने। मैच शुरू होने से पहले दो खिलाड़ियों को अरेस्ट करके अंदर कर दिया। ये जो चुनाव हो रहा है, नरेंद्र मोदी जी इस चुनाव में मैच फिक्सिंग करने की कोशिश कर रहे हैं।
ಒಂದು ವೇಳೆ ಚುನಾವಣೆ ಮ್ಯಾಚ್ ಫಿಕ್ಸಿಂಗ್ ಆಗಿದ್ದಲ್ಲಿ ಚುನಾವಣೆಗೂ ಮೊದಲೇ ಬಿಜೆಪಿ ಗೆಲ್ಲುವುದು ನಿಶ್ಚಿತವಾಗಿದೆ. ಹಾಗೆ ಗೆಲ್ಲುವ ಬಿಜೆಪಿ ದೇಶದ ಸಂವಿಧಾನವನ್ನೇ ಬದಲಾಯಿಸಿ ಜನರ ಹಕ್ಕುಗಳನ್ನು ಕಸಿದುಕೊಳ್ಳಲಿದೆ ಎಂಬ ಆತಂಕವನ್ನು ರಾಹುಲ್ ವ್ಯಕ್ತಪಡಿಸಿದ್ದಾರೆ. ಸಂವಿಧಾನವನ್ನು ಬದಲಾಯಿಸಲು ತಮಗೆ 400ಕ್ಕೂ ಹೆಚ್ಚು ಸ್ಥಾನಗಳು ಬೇಕಾಗಿವೆ ಎಂಬ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆಯನ್ನು ರಾಹುಲ್ ಪ್ರಸ್ತಾಪಿಸಿ ದೇಶದೆದುರು ಇರುವ ಅಪಾಯ ಎಂಥದ್ದು ಎಂಬುದನ್ನು ವಿವರಿಸಿದರು.
बीजेपी के एमपी ने कहा कि जैसे ही हम चुनाव जीतेंगे, मैच फिक्स करके 400 सीटें जीतेंगे, हम संविधान को बदल देंगे, संविधान को रद्द कर देंगे।
ಬೇರೆ ಬೇರೆ ಸ್ವಾಯತ್ತ ಸಂಸ್ಥೆಗಳನ್ನೆಲ್ಲ ಒಮ್ಮೆಲೆ ಪೂರ್ತಿಯಾಗಿ ಕಾನೂನಿನ ಮೂಲಕ ಹಿಡಿತಕ್ಕೆ ತೆಗೆದುಕೊಳ್ಳುವ ಬಹಳ ದೊಡ್ಡ ಆಘಾತಕಾರಿ ನಡೆಯೊಂದು ಕಾಣಿಸ್ತಾ ಇರುವ ಸಂದರ್ಭ ಇದು. ಹಾಗಾಗಿಯೇ ಪ್ರತಿಪಕ್ಷಗಳ ಎದುರು ಈಗ ಇರುವುದು ಬಹಳ ದೊಡ್ಡ ಸವಾಲು. ಅವುಗಳ ಪಾಲಿಗೆ ಇದು ಸಾಮಾನ್ಯ ಚುನಾವಣೆಯಲ್ಲ, ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸುವ ನಿರ್ಣಾಯಕ ಚುನಾವಣೆಯಾಗಲಿದೆ. ರಾಮಲೀಲಾ ಮೈದಾನದಲ್ಲಿ ನಡೆದ ವಿಪಕ್ಷ ಒಕ್ಕೂಟದ ರ್ಯಾಲಿಯಲ್ಲಿ ಮೂರು ಮುಖ್ಯ ವಿಚಾರಗಳು ಗಮನ ಸೆಳೆದವು. ಮೊದಲನೆಯದಾಗಿ, ಎಲ್ಲ ವಿಪಕ್ಷಗಳ ದನಿ ಇಲ್ಲಿ ಒಗ್ಗಟ್ಟಾಯಿತು ಮತ್ತು ಮೋದಿ ಸರ್ಕಾರದ ವಿರುದ್ಧ ಅದು ಪ್ರಬಲ ಶಕ್ತಿಯಾಗುವ ಸುಳಿವನ್ನು ಕೊಟ್ಟಿತು. ಎರಡನೆಯದಾಗಿ, ಮೋದಿ ಸರ್ಕಾರ ಬಂಧಿಸಿ ಜೈಲಿಗೆ ಕಳಿಸಿದ ಇಬ್ಬರು ಮುಖ್ಯಮಂತ್ರಿಗಳ ಪತ್ನಿಯರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಹೇಗೆ ಬಿಜೆಪಿ ಅಥವಾ ಮೋದಿ ಸರ್ಕಾರ ಪ್ರಜಾಸತ್ತೆಯ ಕತ್ತು ಹಿಸುಕುವ ಕೆಲಸ ಮಾಡ್ತಾ ಇದೆ ಎಂಬುದರ ಬಗೆಗಿನ ತಮ್ಮ ತೀವ್ರ ನೋವನ್ನು ಹೇಳಿಕೊಂಡರು. ಮೂರನೆಯದಾಗಿ, ಇಡೀ ಚುನಾವಣೆ ಮ್ಯಾಚ್ ಫಿಕ್ಸಿಂಗ್ ಆದ ಕ್ರಿಕೆಟ್ ಪಂದ್ಯದಂತೆಯೇ ಆಗಿಬಿಟ್ರೆ ಅವರದ್ದೇ ಹಿಡಿತದಲ್ಲಿರುವ ಅಂಪೈರ್ಗಳು ಅವರ ಗೆಲುವಿಗೆ ವ್ಯವಸ್ಥೆ ಮಾಡಿಕೊಳ್ಳಲಿದ್ದಾರೆ. ಈಗಾಗಲೇ ಪಂದ್ಯ ಆರಂಭಕ್ಕೆ ಮೊದಲೇ ವಿಪಕ್ಷಗಳ ಇಬ್ಬರು ಪ್ರಮುಖ ಆಟಗಾರರನ್ನು ಬಂಧಿಸಲಾಗಿರುವುದು ಮ್ಯಾಚ್ ಫಿಕ್ಸಿಂಗ್ ಮೂಲಕ ಗೆಲ್ಲುವ ಸೂಚನೆಯಾಗಿದೆ ಎಂಬುದನ್ನು ಸಮಾವೇಶದಲ್ಲಿ ಪ್ರತಿಪಾದಿಸಲಾಯಿತು ಮತ್ತು ಬಡವರಿಂದ ಸಂವಿಧಾನವನ್ನು ಕಸಿದುಕೊಳ್ಳುವ ಯತ್ನ ನಡೆದಿದೆ ಎಂದು ಆರೋಪಿಸಲಾಯಿತು. ಈ ದೇಶದಲ್ಲಿ ಚುನಾವಣಾ ಆಯೋಗದ ಮೇಲೆ ಪೂರ್ತಿ ನಿಯಂತ್ರಣವನ್ನು ಹೇರಲಾಗಿದೆ. ನ್ಯಾಯಾಂಗದ ಮೇಲೆ ಹಿಡಿತ ಸಾಧಿಸುವ ಹುನ್ನಾರಗಳು ಅಥವಾ ಅದರ ದಾರಿ ತಪ್ಪಿಸುವ ನಡೆಗಳನ್ನು ಇತ್ತೀಚೆಗೆ ಕಾಣಬಹುದಾಗಿದೆ. ಪ್ರಮುಖ ಪ್ರತಿಪಕ್ಷದ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಿ ಅದನ್ನು ಅಸಹಾಯಕವಾಗಿಸುವ ಹುನ್ನಾರವೂ ನಡೆದಿದೆ. ಹಾಗೆಯೇ ಜನರು ಆರಿಸಿದ ಮುಖ್ಯಮಂತ್ರಿಗಳನ್ನೇ ಬಂಧಿಸುವ ಮಟ್ಟಕ್ಕೆ ಸರ್ಕಾರ ಹೋಗ್ತಾ ಇದೆ ಮತ್ತು ಆ ಮೂಲಕ ತನಗೆ ಇರುವ ಎದುರಾಳಿಗಳನ್ನು ಚುನಾವಣೆಗೆ ಮೊದಲೇ ನಿವಾರಿಸಿಕೊಳ್ಳಲು ಮೋದಿ ಸರ್ಕಾರ ಯತ್ನಿಸ್ತಾ ಇರುವುದು ಸ್ಪಷ್ಟ ಇದೆ. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕಿರುವ ಚುನಾವಣಾ ಆಯೋಗವೇ ಮೋದಿ ಸರ್ಕಾರದ ಮ್ಯಾಚ್ ಫಿಕ್ಸಿಂಗ್ ವ್ಯವಹಾರದಲ್ಲಿ ಭಾಗಿಯಾಗ್ತಾ ಇದೆ ಎಂಬ ಗಂಭೀರ ಆರೋಪವನ್ನು ವಿಪಕ್ಷಗಳು ಮಾಡಿರುವುದು ಮಾತ್ರ ಗಮನಾರ್ಹ. ಬಿಜೆಪಿ 400 ಸೀಟುಗಳನ್ನು ಗೆಲ್ಲುವುದಾಗಿ ಹೇಳ್ತಾ ಇದೆ. ಆದರೆ ಇವಿಎಂ ಮ್ಯಾಚ್ ಫಿಕ್ಸಿಂಗ್, ವಿರೋಧ ಪಕ್ಷಗಳ ನಾಯಕರ ಮೇಲೆ ಒತ್ತಡ ಹೇರುವುದು ಹಾಗೂ ಮಾಧ್ಯಮಗಳನ್ನು ಖರೀದಿಸದಿದ್ದಲ್ಲಿ ಬಿಜೆಪಿ 180 ಸೀಟುಗಳನ್ನು ಗೆಲ್ಲುವುದು ಕೂಡ ಕಷ್ಟವಿದೆ ಅಂತ ರಾಹುಲ್ ಗಾಂಧಿ ನೇರವಾಗಿಯೇ ದೇಶದ ಜನರಿಗೆ ಹೇಳಿದ್ದಾರೆ.
ये जो उनका 400 सीट का नारा है, ये बिना ईवीएम के, बिना मैच फिक्सिंग के, बिना सोशल मीडिया और प्रेस पर दबाव डालकर खरीद कर ये 180 पार नहीं होने जा रहा है।
ಚುನಾವಣೆಗೆ 6-7 ತಿಂಗಳು ಇದೆ ಎನ್ನುವಾಗ, ಅಲ್ಲಲ್ಲ, ಇನ್ನು ಕೆಲವೇ ದಿನಗಳು ಇರುವಾಗ ಇಬ್ಬರು ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸುವುದು ಎಂದರೆ ಏನು ಅಂತ ರಾಹುಲ್ ಪ್ರಶ್ನಿಸಿದರು. ಹಾಗೆಯೇ ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಿರುವುದು ಕೂಡ ಈಗ ಚುನಾವಣೆ ಹೊತ್ತಿನಲ್ಲಿಯೇ ಆಗಿರುವುದು ಚುನಾವಣೆಯನ್ನು ಅದು ಸಮರ್ಥವಾಗಿ ಎದುರಿಸಬಾರದು ಎಂಬುದಕ್ಕಾಗಿ ಎಂದರು ರಾಹುಲ್ ಗಾಂಧಿ. ಹೀಗೆಲ್ಲ ಮಾಡುವುದರ ಮೂಲಕ ಚುನಾವಣಾ ಆಯೋಗದ ಮೇಲೆ ತನ್ನ ಹತೋಟಿ ಸಾಧಿಸುವ ಮೂಲಕ ಚುನಾವಣೆಯನ್ನ ಮ್ಯಾಚ್ ಫಿಕ್ಸಿಂಗ್ ಮಾಡಲು ಮೋದಿ ಸರ್ಕಾರ ಯತ್ನಿಸ್ತಾ ಇದೆ ಅಂತ ರಾಹುಲ್ ಆರೋಪಿಸಿದರು. ಎಲ್ಲ ವಿಪಕ್ಷಗಳು ಇದೆಲ್ಲ ವಿಚಾರವಾಗಿಯೂ ದನಿ ಎತ್ತಿದವು ಮತ್ತು ಚುನಾವಣಾ ಬಾಂಡ್ ಮೂಲಕ ಹೇಗೆ ಮೋದಿ ಸರ್ಕಾರ ಭ್ರಷ್ಟ ವ್ಯವಸ್ಥೆಯನ್ನು ರೂಪಿಸಿಕೊಂಡು ತನ್ನನ್ನು ತಾನು ಬಲಿಷ್ಠವಾಗಿಸಿಕೊಳ್ಳಲು ಅದನ್ನು ಬಳಸಿಕೊಂಡಿತು ಎಂಬುದರ ಬಗ್ಗೆ ಕಿಡಿಕಾರಿದವು. ಚುನಾವಣಾ ಬಾಂಡ್ ಮೂಲಕ ಏನೇನು ಆಯಿತು ಈ ದೇಶದಲ್ಲಿ ಎಂಬುದು ಸಮಾವೇಶದಲ್ಲಿ ಪ್ರಸ್ತಾಪಕ್ಕೆ ಬಂತು. ಯಾವ ವ್ಯಕ್ತಿಯ ಹೇಳಿಕೆ ಮೇಲೆ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಿಗೆ ಕಳುಹಿಸಲಾಗಿದೆಯೋ ಆ ಶರತ್ ರೆಡ್ಡಿಯಿಂದ ಬಿಜೆಪಿ ಚುನಾವಣಾ ಬಾಂಡ್ ಮೂಲಕ 55 ಕೋಟಿ ರೂಪಾಯಿ ತೆಗೆದುಕೊಂಡಿರುವುದರ ಬಗ್ಗೆ ಸಮಾವೇಶದಲ್ಲಿ ಆಪ್ ನಾಯಕ ಗೋಪಾಲ್ ರಾಯ್ ಪ್ರಸ್ತಾಪಿಸಿದರು. ಎಲ್ಲ ವಿಪಕ್ಷಗಳ ದನಿ ಹೀಗೆ ರಾಮ್ಲೀಲಾ ಮೈದಾನದ ಈ ಸಮಾವೇಶದ ಮೂಲಕ ಒಗ್ಗೂಡಿತು ಎಂಬುದು ವಿಶೇಷ. ಸಮಾವೇಶದ ವೇದಿಕೆಯಲ್ಲಿ ಎರಡು ಖಾಲಿ ಕುರ್ಚಿಗಳನ್ನು ಇಡಲಾಗಿತ್ತು. ಒಂದು ಜಾರ್ಖಂಡ್ ಸಿಎಂ ಹೇಮಂತ್ ಸೊರೇನ್ ಅವರಿಗಾಗಿ ಮತ್ತು ಇನ್ನೊಂದು ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರಿಗಾಗಿ. ಇದು ಇಬ್ಬರ ಬಂಧನದ ವಿರುದ್ಧದ ಸ್ಪಷ್ಟ ದನಿ ಮಾತ್ರವಾಗಿರದೆ ನಿಜವಾಗಿಯೂ ಇಂಡಿಯಾ ಒಕ್ಕೂಟದ ಒಗ್ಗಟ್ಟಿನ ಬಹುದೊಡ್ಡ ಸಂಕೇತವೂ ಆಗಿತ್ತು. ಬಿಜೆಪಿ ಚುನಾವಣೆ ಗೆದ್ದರೆ ಅದು ತನ್ನ ಬಲ ಬಳಸಿಕೊಂಡು ಸಂವಿಧಾನವನ್ನೇ ಬದಲಾಯಿಸಲಿದೆ ಎಂಬ ಎಚ್ಚರಿಕೆಯನ್ನು ಈ ರ್ಯಾಲಿ ಕೊಟ್ಟಿತು. ಸೀಟುಗಳನ್ನು ಗೆಲ್ಲುವುದಕ್ಕಾಗಿಯೇ ಬಿಜೆಪಿ ವಿಪಕ್ಷ ನಾಯಕರ ವಿರುದ್ಧ ತನಿಖಾ ಸಂಸ್ಥೆಗಳನ್ನು ಅಸ್ತ್ರವಾಗಿಸಿರುವುದನ್ನು, ತನ್ನ ಕಡೆಗೆ ಸೆಳೆಯುತ್ತಿರುವುದನ್ನು, ಆ ಮೂಲಕ ವಿಪಕ್ಷಗಳನ್ನು ದುರ್ಬಲವಾಗಿಸುವ ಹುನ್ನಾರ ನಡೆದಿರುವುದನ್ನು ಈ ರ್ಯಾಲಿ ಮನದಟ್ಟು ಮಾಡಿತು. ಶ್ರೀಮಂತರ ಜೊತೆಗಿನ ಮೋದಿ ಸರ್ಕಾರದ ಮ್ಯಾಚ್ ಫಿಕ್ಸಿಂಗ್ ಈ ದೇಶದ ಬಡವರಿಂದ ಎಲ್ಲ ಹಕ್ಕುಗಳನ್ನು ಕಸಿದುಕೊಳ್ಳಲಿದೆ ಎಂಬ ಆತಂಕವನ್ನು ರಾಹುಲ್ ತಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿದರು. ವಿಪಕ್ಷ ನಾಯಕರನ್ನ ಹೆದರಿಸಲಾಗ್ತಾ ಇದೆ, ವಿಪಕ್ಷಗಳನ್ನು ಖರೀದಿಸಿ ಚುನಾಯಿತ ಸರ್ಕಾರಗಳನ್ನೇ ಬೀಳಿಸಲಾಗ್ತಾ ಇದೆ, ಚುನಾಯಿತ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸಲಾಗ್ತಾ ಇದೆ. ಹಾಗಾದರೆ ಇದೆಲ್ಲವೂ ಏನು? ಇದು ಮ್ಯಾಚ್ ಫಿಕ್ಸಿಂಗ್ ಮಾಡುವ ಯತ್ನ ಅಂತ ಅವರು ಟೀಕಿಸಿದರು. ಈ ಮ್ಯಾಚ್ ಫಿಕ್ಸಿಂಗ್ ಅನ್ನ ನರೇಂದ್ರ ಮೋದಿ ಒಬ್ಬರೇ ಮಾಡ್ತಾ ಇಲ್ಲ, ಮೋದಿ ಜೊತೆ ಈ ದೇಶದ 4-5 ಶ್ರೀಮಂತರು ಸೇರಿ ಮಾಡ್ತಾ ಇದ್ದಾರೆ ಎಂದು ರಾಹುಲ್ ಆರೋಪಿಸಿದರು. ಜೈಲು ಪಾಲಾದ ಇಬ್ಬರು ಮುಖ್ಯಮಂತ್ರಿಗಳ ಪತ್ನಿಯರು ಸಮಾವೇಶದಲ್ಲಿ ಮಾತನಾಡಿದ್ದಂತೂ ಬಹುದೊಡ್ಡ ಸಂದೇಶವನ್ನ ಮೋದಿ ಸರ್ಕಾರದ ವಿರುದ್ಧ ಜನರ ಮನಸ್ಸಿಗೆ ಖಂಡಿತ ಮುಟ್ಟಿಸಿರತ್ತೆ. ಕಲ್ಪನಾ ಸೊರೇನ್ ಮತ್ತು ಸುನೀತಾ ಕೇಜ್ರಿವಾಲ್ ಮಾತುಗಳು ಈ ದೃಷ್ಟಿಯಿಂದ ಮಹತ್ವ ಪಡೆದವು. ಇಬ್ಬರು ಪ್ರಜಾಸತ್ತೆಯ ನಾಶ ಈ ಸರ್ಕಾರದಿಂದ ನಡೆದಿರುವುದರ ಬಗ್ಗೆ ಮಾತನಾಡಿದರು. ಸರ್ವಾಧಿಕಾರಿ ಮನಸ್ಥಿತಿ ಇದೆ ಎಂದು ಟೀಕಿಸಿದರು. ಹೀಗೆ ಮುಖ್ಯಮಂತ್ರಿಗಳನ್ನೇ ಜೈಲಿನಲ್ಲಿಡುವುದು ಪ್ರಜಾಸತ್ತೆಯಲ್ಲಿ ಸಾಧ್ಯವೇ ಇಲ್ಲ, ಈ ದೇಶದಲ್ಲಿ ಸರ್ವಾಧಿಕಾರಿ ಧೋರಣೆ ಕೆಲಸ ಮಾಡ್ತಾ ಇದೆ ಎಂಬುದರ ಸೂಚನೆ ಇದು ಅಂತ ಹೇಳಿದರು. ಕಲ್ಪನಾ ಸೊರೇನ್ ಮತ್ತು ಸುನೀತಾ ಕೇಜ್ರಿವಾಲ್ ಇಬ್ಬರು ಪ್ರಧಾನಿ ಮೋದಿ ಮಾಡಿರುವುದು ಸರಿಯೇ ಎಂಬ ಪ್ರಶ್ನೆಗೆತ್ತಿದ್ದು ಈ ದೇಶದ ಜನರಿಂದ ಉತ್ತರವನ್ನ ಬಯಸಿದ ರೀತಿಯಲ್ಲಿತ್ತು. ಕಲ್ಪನಾ ಸೊರೇನ್ ಒಬ್ಬ ಆದಿವಾಸಿ ಸಮುದಾಯದ ನಾಯಕಿಯಾಗಿ ಗಮನ ಸೆಳೆದ್ರು ಮಾತ್ರವಲ್ಲ, ಅವರ ಮಾತುಗಳು ಕೂಡ ಅಷ್ಟೇ ಖಡಕ್ ಆಗಿದ್ವು. ರಾಮ್ಲೀಲಾ ಮೈದಾನ ರಾಮನ ಕಥೆ ಹೇಳುವ ನೆಲವಾಗಿದೆ.
ರಾಮ ಯುದ್ಧದ ಸಮಯದಲ್ಲಿಯೂ ನೀತಿ ನಿಯಮ ಆದರ್ಶವನ್ನು ಬಿಟ್ಟಿರಲಿಲ್ಲ, ಮೋದಿ ಅದನ್ನು ಕಲಿಯಬೇಕಿದೆ ಅಂತ ಕಲ್ಪನಾ ಸೊರೇನ್ ಹೇಳಿದರು. ಇಬ್ಬರ ಜೊತೆಗೂ ಇಡೀ ದೇಶ ಬೆಂಬಲವಾಗಿ ನಿಲ್ಲುವ ಬಗ್ಗೆ ಉದ್ಧವ್ ಠಾಕ್ರೆ ಭರವಸೆ ಕೊಟ್ಟರು. ನ್ಯಾಯಕ್ಕಾಗಿ ಸಹೋದರಿಯರಿಬ್ಬರು ಹೋರಾಟಕ್ಕೆ ಇಳಿದಿರುವಾಗ ಅಣ್ಣಂದಿರು ಕೈಕಟ್ಟಿ ಕೂರಲು ಸಾಧ್ಯವಿಲ್ಲ ಅಂತ ಹೇಳಿದರು. ಸೊರೇನ್ ಪತ್ನಿ ಕಲ್ಪನಾ ಸೊರೇನ್, ಕೇಜ್ರಿವಾಲ್ ಪತ್ನಿ ಸುನೀತಾ ಕೇಜ್ರಿವಾಲ್ ಮಾತ್ರವಲ್ಲದೆ ಜೈಲಿನಲ್ಲಿರುವ ಆಪ್ ನಾಯಕರ ಪತ್ನಿಯರು ರ್ಯಾಲಿಯಲ್ಲಿ ಉಪಸ್ಥಿತರಿದ್ದದ್ದು ವಿಶೇಷವಾಗಿತ್ತು. ಅನಾರೋಗ್ಯದ ಕಾರಣದಿಂದಾಗಿ ಸಿಸೋಡಿಯಾ ಅವರ ಪತ್ನಿ ಮಾತ್ರ ಪಾಲ್ಗೊಂಡಿರಲಿಲ್ಲ. ಒಬ್ಬ ವ್ಯಕ್ತಿಯ ಸರ್ಕಾರ ನಡೀತಾ ಇದೆ, ಸರ್ವಾಧಿಕಾರಿ ಧೋರಣೆ ಕಾಣಿಸ್ತಾ ಇದೆ ಎಂಬ ಆಕ್ಷೇಪವನ್ನ ಉದ್ಧವ್ ಠಾಕ್ರೆ, ತೇಜಸ್ವಿ ಯಾದವ್ ಮೊದಲಾದ ಎಲ್ಲ ಪ್ರಮುಖ ಪ್ರತಿಪಕ್ಷ ನಾಯಕರು ಎತ್ತಿದ್ರು. ಪ್ರಿಯಾಂಕಾ ಚೋಪ್ರಾ ಭೇಟಿಗೆ ಮೋದಿ ಬಳಿ ಸಮಯವಿದೆ, ಆದರೆ ರೈತರನ್ನ ಭೇಟಿಯಾಗಲು ಇಲ್ಲ ಎಂದು ತೇಜಸ್ವಿ ಯಾದವ್ ಟೀಕಿಸಿದರು. ಅಡ್ವಾಣಿಗೆ ಭಾರತ ರತ್ನ ಪ್ರದಾನ ಮಾಡುವ ಸಂದರ್ಭದ ಬಗ್ಗೆ ಪ್ರಸ್ತಾಪಿಸಿದ ತೇಜಸ್ವಿ ಯಾದವ್, ರಾಷ್ಟ್ರಪತಿಯವರು ಪ್ರದಾನ ಮಾಡ್ತಾ ಇರುವಾಗ ಮೋದಿ ಅಡ್ವಾಣಿಯ ಪಕ್ಕ ಕುಳಿತೇ ಇದ್ದುದನ್ನು ಪ್ರಸ್ತಾಪಿಸಿದರು. ಸಂವಿಧಾನದ ಬಗ್ಗೆ ವಿಶ್ವಾಸ ಇಲ್ಲದ ನಡೆ ಅದೆಂದು ಟೀಕಿಸಿದರು. ಟಿಎಂಸಿ ನಾಯಕ ಡೆರೆಕ್ ಅವರು ಪುಲ್ವಾಮಾ ಘಟನೆ ಬಗ್ಗೆ ಸತ್ಯಪಾಲ್ ಮಲಿಕ್ ಎತ್ತಿದ ವಿಚಾರಗಳ ಬಗ್ಗೆ ಯಾಕೆ ಮೋದಿ ಇವತ್ತಿನವರೆಗೂ ಏನು ಮಾತನಾಡಲಿಲ್ಲ, ಯಾಕೆ ಯೋಧರ ಸಾವಿನ ಬಗ್ಗೆ ಸತ್ಯ ಹೊರಬರ್ತಾ ಇಲ್ಲ ಅಂತ ಪ್ರಶ್ನಿಸಿದ್ರು. ಅಖಿಲೇಶ್ ಯಾದವ್, ಸೀತಾರಾಮ್ ಯೆಚೂರಿ, ಫಾರೂಕ್ ಅಬ್ದುಲ್ಲಾ ಮೊದಲಾದ ಎಲ್ಲ ವಿಪಕ್ಷ ನಾಯಕರು ಕೂಡ ಈ ದೇಶದಲ್ಲಿ ಪ್ರಜಾಸತ್ತೆಯನ್ನೇ ಕೊನೆಗೊಳಿಸುವ ಹುನ್ನಾರ ನಡೆದಿರುವುದರ ಬಗ್ಗೆ, ಸಂವಿಧಾನದ ಮೂಲಕ ಜನತೆ ಪಡೆಯುತ್ತಾ ಇದ್ದ ಹಕ್ಕುಗಳನ್ನು ಕಸಿದುಕೊಳ್ಳುವ ಅಪಾಯವೊಂದು ಜರುಗಲಿದೆ ಎಂಬುದರ ಬಗ್ಗೆ ಸಮಾವೇಶದಲ್ಲಿ ಮಾತನಾಡಿದರು. ಹಾಗೆಯೇ Priyanka Gandhi level playing field ಎಂಬ ಚುನಾವಣಾ ಆಯೋಗದ ಮಾತು ಪ್ರಸ್ತಾಪಿಸಿ ಅದನ್ನು ನಿಜವಾದ ಅರ್ಥದಲ್ಲಿ ಅನುಷ್ಠಾನಗೊಳಿಸುವ ಕೆಲಸವನ್ನು ಆಯೋಗ ಮಾಡಬೇಕಿದೆ ಎಂದರು. ರಾಮ್ಲೀಲಾ ಮೈದಾನದ ವಿಪಕ್ಷಗಳ ಸಮಾವೇಶ ಚುನಾವಣಾ ಸಮಾವೇಶವಾಗಿರದೆ ಪ್ರಜಾಪ್ರಭುತ್ವದ ವಿರುದ್ಧ ನಡೆದಿರುವ ಹುನ್ನಾರಗಳನ್ನು ಬಯಲಿಗೆ ತರುವ, ಈ ದೇಶದಲ್ಲಿ ಏನು ನಡೀತಾ ಇದೆ ಎಂಬುದರ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವ ಸಮಾವೇಶವಾಗಿತ್ತು. ಪಂಜಾಬ್ ಮುಖ್ಯಮಂತ್ರಿ ರೈತರನ್ನ ಭಯೋತ್ಪಾದಕರೆಂದು ಮೋದಿ ಸರ್ಕಾರ ಕರೆದುದನ್ನು ನೆನಪಿಸಿದರು. ನ್ಯಾಯ ಕೇಳಲು ಬರುವ ರೈತರನ್ನ ದೆಹಲಿಗೆ ಬರದಂತೆ ತಡೆದ ಸರ್ಕಾರವನ್ನ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರದಂತೆ ತಡೆಯಬೇಕಿದೆ ಎಂದರು. ಈ ದೇಶ ಯಾರಪ್ಪನ ಜಹಗೀರು ಅಲ್ಲ ಅಂತ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ದೇಶದಲ್ಲಿ ಏನಾಗ್ತಾ ಇದೆ ಎಂಬುದರ ಬಗ್ಗೆ ನಿಜವಾಗಿಯೂ ವಿಪಕ್ಷ ಒಕ್ಕೂಟದ ಈ ಸಮಾವೇಶ ಜನರನ್ನ ಆಲೋಚನೆಗೆ ಹಚ್ಚುವುದೇ. ಚುನಾವಣೆಗೆ ಬಹಳ ಮೊದಲಾಗಲಿ ಚುನಾವಣೆಯ ನಂತರವಾಗಲಿ ಕೇಜ್ರಿವಾಲ್ ಸೊರೇನ್ ಬಂಧನ ಮಾಡಬಹುದಿತ್ತು. ಆದರೆ ಚುನಾವಣೆ ನಡೆಯಬೇಕಿರುವ ಹೊತ್ತಲ್ಲಿಯೇ ಏಕೆ ಬಂಧಿಸಲಾಯಿತು? ಇದೇ ಪ್ರಶ್ನೆ ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳನ್ನ ಸೀಸ್ ಮಾಡಿರುವುದರ ವಿಚಾರದಲ್ಲಿಯೂ ಬರ್ತದೆ. ಯಾಕೆ ಮೊದಲೂ ಇಲ್ಲ, ನಂತರವೂ ಇಲ್ಲ? ಚುನಾವಣೆ ನಡೆಯಬೇಕಿರುವ ಹೊತ್ತಿನಲ್ಲೇ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಿರುವುದರ ಉದ್ದೇಶವೇನು? ಇದಾವುದರ ಬಗ್ಗೆಯೂ ಯಾಕೆ ಚುನಾವಣಾ ಆಯೋಗ ಏನನ್ನೂ ಮಾಡಲಾರದ, ಯಾವ ಪ್ರಶ್ನೆಯನ್ನು ಎತ್ತಲಾರದ ಸ್ಥಿತಿಯಲ್ಲಿದೆ? ಚುನಾವಣಾ ಬಾಂಡ್ಗಳ ಮೂಲಕ ಬಿಜೆಪಿ ದೊಡ್ಡ ವಸೂಲಿ ಆಟವನ್ನೇ ಆಡಿದೆ ಎಂಬುದು ಚುನಾವಣಾ ಆಯೋಗಕ್ಕೇನು ತಿಳಿತಾ ಇಲ್ವಾ? ಇದೇನು ಅಷ್ಟು ಅರಿಯದಷ್ಟು ಮುಗ್ಧವೇ? ಹಾಗಾದರೆ ಚುನಾವಣಾ ಬಾಂಡ್ ದಂಧೆಯ ಬಗ್ಗೆ ಏಕೆ ಚುನಾವಣಾ ಆಯೋಗ ಬಿಜೆಪಿಯನ್ನ ಪ್ರಶ್ನೆ ಮಾಡಲಾರದಷ್ಟು ಅಸಹಾಯಕವಾಗಿದೆ? ಚುನಾವಣೆ ಅಧಿಕಾರದಲ್ಲಿರುವ ಪಕ್ಷಕ್ಕೆ ಅನುಕೂಲಕರವಾಗಿ ಇರಬಲ್ಲುದಾದರೆ ಅದು ಹೇಗೆ ಚುನಾವಣೆ ಎನಿಸಿಕೊಳ್ಳುತ್ತದೆ? ಈ ಪ್ರಶ್ನೆಯನ್ನು ಕೂಡ ಚುನಾವಣಾ ಆಯೋಗ ತನಗೆ ತಾನೇ ಕೇಳಿಕೊಳ್ಳಲಾರದೆ. ಅದು ಸಾಧ್ಯವಾಗದ ಮಟ್ಟಿಗೆ ಚುನಾವಣಾ ಆಯೋಗವನ್ನ ಕಟ್ಟಿಹಾಕಲಾಗಿದೆಯಾ? ಇಂಡಿಯಾ ಮೈತ್ರಿಕೂಟ ರವಿವಾರ ಕೇಳಿರುವ ಈ ಪ್ರಶ್ನೆಗಳಿಗೆ ಮುಂಬರುವ ಮಹಾಚುನಾವಣೆಯಲ್ಲಿ ಈ ದೇಶದ ಜನರು ಉತ್ತರಿಸ್ತಾರಾ? ಕಾದು ನೋಡೋಣ. ಧನ್ಯವಾದ.